ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mind Mantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಒಂದು ವಿಷಯದ ಬಗ್ಗೆ ಎಲ್ಲರ ಜೊತೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಯಾವ್ದದು ವಿಷಯ ಅಂದ್ರೆ, ನಮಗೆ ಜೀವನದಲ್ಲಿ ಇರುವ ಸಮಸ್ಯೆಗಳನ್ನ ನೆನೆದು ಆಮೇಲೆ ಅವು ಬಗ್ಗೆ ಅವುಗಳ ಬಗ್ಗೆನೇ ಯೋಚನೆ ಮಾಡ್ಕೊಂಡು, ಸಮಸ್ಯೆಗಳ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೇ ಆಲೋಚನೆ ಮಾಡ್ಕೊಂಡು ನಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನ ದೂರ ಮಾಡ್ಕೊಳ್ತಾ ಇದೀವಿ. ಆಮೇಲೆ ಇದರಿಂದ ದೈಹಿಕ ಸಮಸ್ಯೆಗಳನ್ನು ಸಹ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನಮ್ಮ ಒಂದು ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡೂನು ಸಹ ಒಂದರ ಮೇಲೊಂದು ಅವಲಂಬಿತ ಆಗಿರುತ್ತೆ ಅನ್ನೋದು ನಿಮ್ಗೆಲ್ಲರಿಗೂ ಸಹ ಗೊತ್ತು. ಯಾವುದೇ ಒಂದು ಸಮಸ್ಯೆಯನ್ನ ಅವಧಿಗೆ ಅಂದ್ರೆ ಎಷ್ಟು ಬೇಕೋ ಅಷ್ಟು ಆಲೋಚನೆ ಮಾಡಿ ಆ ಒಂದು ಸಮಸ್ಯೆಯನ್ನ ಹೇಗೆ ಬಗೆಹರಿಸೋದು ಅನ್ನೋದನ್ನ ನಿರ್ಧಾರ ತಗೊಳ್ಳೋದು ಒಳ್ಳೆಯ ಒಂದು ಸಂಗತಿ. ಆದರೆ ಯಾವ್ದಾದ್ರೂ ಒಂದು ವಿಷಯದ ಬಗ್ಗೆ, ಸಮಸ್ಯೆಯ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡೋದು ಅಂದ್ರೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಅದನ್ನೇ ಯೋಚನೆ ಮಾಡೋದು, ರಾತ್ರಿ ಸರಿಯಾಗಿ ನಿದ್ದೆ ಮಾಡದೆ ಅದನ್ನೇ ಯೋಚನೆ ಮಾಡೋದು, ಈ ಸಮಸ್ಯೆ ನನಗ್ ಬಂದಿದೆ, ಇದ್ರಿಂದ ಹೇಗೆ ಹೊರಗ್ ಬರ್ಬೇಕು, ಇದನ್ನೇ ಆಲೋಚನೆ ಮಾಡೋದು, ಅದರ ಮುಂದಿನ ಒಂದು ಹೆಜ್ಜೆಯನ್ನ ತೆಗೆದುಕೊಳ್ಳದೆ ಹಾಗೇ ಇರೋದು. ಅಂದ್ರೆ ಉದಾಹರಣೆಗೆ ಈಗ ವಿದ್ಯಾರ್ಥಿಗಳನ್ನ ನಾವು ತೆಗೆದುಕೊಳ್ಳೋಣ. ನಾನು ಮ ಓದ್ ಇವಾಗ ಓದುತ್ತಿರುವ ವಿದ್ಯಾರ್ಥಿಗಳು ಓಕೆ, ಆದ್ರೆ ಓದದೇ ಇರುವ ವಿದ್ಯಾರ್ಥಿಗಳು ಅಂದ್ರೆ ಹತ್ತನೇ ಕ್ಲಾಸಲ್ಲಿ ಇರಬಹುದು, ಅವರು P U C second year ಅಲ್ಲಿ ಇರಬಹುದು, ಅಥವಾ ಪದವಿಯಲ್ಲಿ ಇರಬಹುದು. ಇಂತಹ ವಿದ್ಯಾರ್ಥಿಗಳನ್ನ ನಾವು ಆಲೋಚನೆ ಮಾಡಿದಾಗ ಕೆಲವೊಂದ್ಸರಿ ನಾನು ಓದ್ಬೇಕು ಅನ್ಕೊಳ್ತಾ ಇದ್ದೀನಿ, ಆದ್ರೆ ಓದಕ್ಕೆ ಆಗ್ತಾ ಇಲ್ಲ, ನನಗ್ ಸರಿಯಾಗಿ ಸಮಯನೇ ಸಿಗ್ತಾ ಇಲ್ಲ, ನಾನು ಯಾಕೆ ಓದುತ್ತಾ ಇಲ್ಲ, ನಾನು ಸರಿಯಾಗಿ ಈ ಓದೋದು ಯಾಕೆ ನಿಲ್ಸಿದೀನಿ, ಹೀಗೆ ಆಲೋಚನೆ ಮಾಡ್ತಾ ಇರ್ತಾರೆ. ಆ ಓದಕ್ಕೋಸ್ಕರ ಏನ್ ಮಾಡ್ಬೇಕು ಅನ್ನುವ ಹೆಜ್ಜೆಯನ್ನ ಅವರು ಸ್ಟೆಪ್ ಅನ್ನ ತಗೊಳ್ಬೇಕು. ಆಗ ಅವರಿಗೆ ಆ ಕೆಲವು ದಿನಗಳು ಕಷ್ಟಕರ ಆಗುತ್ತೆ ಅವರಿಗೆ. ನಾವು ಆ ಒಂದು ಹೆಜ್ಜೆಯನ್ನ ತೆಗೆದುಕೊಂಡಾಗ ಕೆಲವು ದಿನಗಳು ಆ ಒಂದು ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ಕಷ್ಟ ಆಗತ್ತೆ. ಆದ್ರೂ ಸಹ ನಾವು ಸಮಸ್ಯೆಗಳಿಂದ ಹೊರಗ್ ಬರ್ಬೇಕಾದ್ರೆ ಸರಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಸಮಸ್ಯೆಗಳ ಸುತ್ತನೇ ನಾವು ಆಲೋಚನೆ ಮಾಡ್ಕೊಂಡಿದ್ರೆ ನಮ್ಮ ಒಂದು ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಇದರಿಂದ ಕೆಲವು ತಿಂಗಳುಗಳಾದ್ಮೇಲೆ ಹದಗೆಡುತ್ತೆ. ಇದು ಒಂದು ಚಿಕ್ಕ ಉದಾಹರಣೆ ನಾನು ವಿದ್ಯಾರ್ಥಿದು ಕೊಟ್ಟಿರೋದು. ಸೊ ಇದರಲ್ಲಿ ಈ ತರ ಹಲವಾರು ಸಮಸ್ಯೆಗಳನ್ನ ನಾವು ನೋಡಿದಾಗ ಆ ಮಹಿಳೆಯರಿರ್ಬೋದು, ವ್ಯಕ್ತಿಗಳು ಎಲ್ಲಾದ್ರೂ ಕೆಲಸ ಮಾಡೋರು ಇರಬಹುದು, ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ, ಆದ್ರೆ ಮಾಡ್ಲಾ ಬೇಡ ಅಂತ ಅದು ಒಂದು ಗೊಂದಲದಲ್ಲಿ ಇರ್ತಾರೆ. ಆಮೇಲೆ ಇದಕ್ಕೆ ಏನೆಲ್ಲಾ ಸಮಸ್ಯೆಗಳು ಬರಬಹುದು ಈ ತರ ಒಂದು ಆಲೋಚನೆಯಲ್ಲೂ ಸಹ ಇರ್ತಾರೆ. ಸೊ ಮಹಿಳೆಯರಿಗೆ ಯಾವ್ದಾದ್ರೂ ಒಂದು ಸಮಸ್ಯೆ ಬಂದಾಗ ಮೊದಲು ನಾನು ಏನ್ ಹೇಳ್ತೀನಿ ಸಲಹೆ ಅಂತ ಹೇಳಿದಾಗ, ನೀವು ಸರಿಯಾಗಿ ಆಲೋಚನೆ ಮಾಡಿ ಏನ್ ಮಾಡ್ಬೇಕು ಅನ್ನುವ ನಿರ್ಧಾರವನ್ನ ತೆಗೆದುಕೊಳ್ಳಿ. ಇಲ್ಲ ಮನೆಯಲ್ಲಿರುವ ಕುಟುಂಬಸ್ಥರಿಗೆ ನಿಮ್ಮ ಒಂದು ಸಮಸ್ಯೆಯನ್ನ ತಿಳಿಸಿ ಏನ್ ಮಾಡ್ಬೇಕು ಅನ್ನೋದನ್ನ ಅರಿತುಕೊಳ್ಳಿ. ಈ ತರ ನಮಗೆ ಯಾವುದಾದರೂ ಒಂದು ಸಮಸ್ಯೆ ಇದ್ದಾಗ ಅಥವಾ ಯಾವುದಾದರೂ ಆಲೋಚನೆಯಲ್ಲಿ ನಾವು ಇದ್ದಾಗ ಸರಿಯಾದ ನಿರ್ಣಯ ನಾವು ತೆಗೆದುಕೊಳ್ತೀವೋ ಇಲ್ಲೋ ಅನ್ನುವ ಒಂದು ಅನುಮಾನ ಇದ್ದಾಗ ಬೇರೆಯವರ ಒಂದು ಸಹಾಯವನ್ನ ತೆಗೆದುಕೊಳ್ಳಿ. ಕುಟುಂಬಸ್ಥರಿಗೆ ಹೇಳೋಕ್ಕಾಗಲ್ಲ ವಿಷಯಗಳು, ಇದರಿಂದ ಹೇಗೆ ನಾನು ಹೊರಗ್ ಬರ್ಲಿ ಅಂದಾಗ ನಿಮಗೆ ಅಂದ್ರೆ ನಿಮಗೆ ನಿಮ್ಮ ಮಾತುಗಳಿಗೆ ಯಾರು ಗೌರವ ಕೊಡ್ತಾರೋ ಅಥವಾ ನಿಮಗೆ ಯಾರ ಮೇಲೆ ಗೌರವ ಇದೆಯೋ, ನಿಮಗೆ ಯಾರ ಮೇಲೆ ನಂಬಿಕೆ ಇದೆಯೋ ಅವರ ಹತ್ರ ನಿಮ್ಮ ಸಮಸ್ಯೆಗಳನ್ನ ಅಥವಾ ಆಲೋಚನೆಗಳನ್ನ ತಿಳಿಸಿ. ನಾನು ಏನ್ ಮಾಡ್ಬೇಕು, ಇದರ ಕುರಿತು ಯಾವ ನಿರ್ಧಾರವನ್ನ ನಾನು ತೆಗೆದುಕೊಳ್ಳಿ, ಇದು ಹೇಗೆ ನನ್ನ ಜೀವನದಲ್ಲಿ ಒಳ್ಳೆಯ ಒಂದು ನಿರ್ಧಾರವಾಗಿ ಪರಿಣಮಿಸುತ್ತೆ, ಈ ಎಲ್ಲಾ ವಿಷಯಗಳನ್ನು ಸಹ ನಿಮಗೆ ಯಾರು ಗೌರವ ಕೊಡ್ತಾರೋ ಮತ್ತು ನಿಮಗೆ ಎಲ್ ಯಾರಲ್ಲಿ ಗೌರವ ಇದೆಯೋ ಅವರ ಹತ್ರ ನೀವು ಚರ್ಚೆ ಮಾಡಬಹುದು. ಚರ್ಚೆ ಅಂದ್ರೆ ಅವರ ಜೊತೆ ನಿಮ್ಮ ಮಾತುಗಳನ್ನ ಹಂಚ್ಕೋಬಹುದು. ಹೀಗೆ ನಮ್ಮ ಒಂದು ಸಮಸ್ಯೆಗಳನ್ನ ಕೆಲವೊಂದು ಸರಿ ನಾವು ಆಲೋಚನೆ ಮಾಡ್ತಾನೇ ಇರ್ತೀವಿ. ಈ ಸಮಸ್ಯೆಯಿಂದ ಹೇಗ್ ಹೊರಗ್ ಬರೋದು ಅನ್ನೋದನ್ನ ಆಲೋಚನೆ ಮಾಡೋದಿಲ್ಲ ನಾವು. ನನಗಿದು ಸಮಸ್ಯೆ ಇದೆಯಲ್ಲ, ಏನ್ ಮಾಡ್ಲಿ, ನನಗೇ ಈ ಸಮಸ್ಯೆ ಬಂದಿದೆ, ಇದರಿಂದ ನನಗ್ ಬಹಳ ಬೇಜಾರಾಗ್ತಾ ಇದೆ, ದುಃಖ ಇದೆ, ಇದರಿಂದ ಅಳು ಬರುತ್ತೆ, ಈ ಹಲವಾರು ವಿಷಯಗಳು. ಇದು ಇದೇ ತರದ ಸಮಸ್ಯೆ ಅಂತ ಅಲ್ಲ. ಇಲ್ಲಿ ನಾನು ಹೇಳ್ತಾ ಇರೋದು, ಇಲ್ಲಿ ನೀವು ಏನು ಆಲೋಚನೆ ಮಾಡ್ತಾ ಇದ್ದೀರೋ ಸಮಸ್ಯೆ ಬಗ್ಗೆ, ಅದರಿಂದ ಹೊರಗೆ ಹೇಗ್ ಬರೋದು ಅನ್ನೋದನ್ನ ಆಲೋಚನೆ ಮಾಡಿ. ಸಮಸ್ಯೆಗಳನ್ನೇ ಆಲೋಚನೆ ಮಾಡ್ಕೊಂಡಿದ್ರೆ ಅದರಿಂದ ಯಾವುದೇ ಒಂದು ಹೊರಗ್ ಬರುವ ಯಾವುದೇ ಒಂದು ಉಪಾಯ ಇರಬಹುದು, ದಾರಿ ಇರಬಹುದು, ನಮಗೆ ಕಾಣಿಸುವುದಿಲ್ಲ. ನಮಗೆ ಏನೇ ಒಂದು ವಿಷಯದ ಬಗ್ಗೆ ಕ್ಲಿಷ್ಟಕರವಾದ ವಾತಾವರಣ ನಮ್ಮಲ್ಲಿ ಸೃಷ್ಟಿ ಆದ್ರೆ ಅದರಿಂದ ಹೇಗೆ ಹೊರಗ್ ಬರ್ಬೇಕು, ಇದರಿಂದ ಯಾವೆಲ್ಲ ನಕಾರಾತ್ಮಕ ಬೆಳವಣಿಗೆಗಳಾಗುತ್ತೆ ಮತ್ತು ಸಕಾರಾತ್ಮಕ ಬೆಳವಣಿಗೆಗಳಾಗತ್ತೆ, ಈ ಕೆಲವು ಅಂಶಗಳನ್ನ ನಾವು ಯಾವಾಗ್ಲೂ ಸಹ ಗಮನದಲ್ಲಿಟ್ಕೊಳ್ಬೇಕು. ನಾವು ಏನೇ ಒಂದು ಆಲೋಚನೆ ಮಾಡಿದಾಗ ಅವು ನಮ್ಮ ನಡವಳಿಕೆಗಳ ಮೇಲೂ ಸಹ ಪ್ರಭಾವ ಬೀರುತ್ತೆ. ನಮ್ಗೆಲ್ಲರಿಗೂ ಗೊತ್ತು ನಮ್ಮ ಆಲೋಚನೆಗಳು ನಮ್ಮ ನಡವಳಿಕೆಗಳಿಗೆ ಸಂಬಂಧ ಇದೆ ಅಂತ. ಸೊ ಸಮಸ್ಯೆಗಳು ಏನೇ ಇರ್ಲಿ, ಅವುಗಳನ್ನ ಹೇಗೆ ಅವುಗಳಿಂದ ಹೊರಗ್ ಬರ್ಬೇಕು ಅನ್ನೋದನ್ನ ಆಲೋಚನೆ ಮೇ ಮಾಡಿ ಗಟ್ಟಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಿ. ಆಮೇಲೆ ಅದಕ್ಕೆ ಪೂರಕವಾದ ಕೆಲಸಗಳನ್ನ ಮಾಡಿದ್ರೆ ಸಮಸ್ಯೆಯಿಂದ ಆದಷ್ಟು ಬೇಗ ಹೊರಗ್ ಬರಬಹುದು. ಇದಕ್ಕೆ ಕೆಲವು ದಿನಗಳು ಹಿಡಿಬಹುದು, ತಿಂಗಳುಗಳು ಹಿಡಿಬಹುದು ಅಥವಾ ವರ್ಷಗಳೇ ಹಿಡಿಬಹುದು. ಕೆಲವು ಸಮಸ್ಯೆಗಳು ತುಂಬಾ ಕ್ಲಿಷ್ಟಕರ ಆಗಿರಬಹುದು. ಸೊ ಕೆಲವು ಸಮಸ್ಯೆಗಳು ತುಂಬಾ ಸುಲಭದ ಸಮಸ್ಯೆ, ಅಂದ್ರೆ ಬೇಗ ಹೊರಗ್ ಬಂದ್ಬಿಡ್ಬಹುದು. ಆ ತರದ ಒಂದು ಸಮಸ್ಯೆಗಳನ್ನು ಸಹ ಇರ್ಬೋದು. ಈಗ ನಾವು ಎಲ್ಲಿಗೋ ಹೋಗ್ಬೇಕು ಅನ್ಕೊಂಡಿರ್ತೀವಿ, ಹೋಗಕ್ ಆಗ್ತಿರಲ್ಲ. ನಾನು ಅಲ್ಲಿಗೆ ಹೋಗಕ್ ಆಗ್ತಾ ಇಲ್ವಲ್ಲ, ನಾನು ಅಲ್ಲಿಗೆ ಹೋಗಕ್ ಆಗ್ತಾ ಇಲ್ವಲ್ಲ ಅಂತ ಆಲೋಚನೆ ಮಾಡೋದ್ ಬಿಟ್ಟು ನಾವು ಹೇಗೆ ಅಲ್ಲಿಗೆ ಹೋಗೋದು, ಆ ಸ್ಥಳಕ್ಕೆ ಹೋಗ್ ಬಂದ್ಬಿಟ್ರೆ ಒಂದ್ ಕೆಲ್ಸ ಆಗುತ್ತಲ್ಲ ಅಂತ ಆಲೋಚನೆ ಮಾಡಿ ಹೋಗಿ ಬಂದ್ಬಿಡ್ಬಹುದು ನಾವು ಇಷ್ಟಪಡುವ ಒಂದು ಸ್ಥಳಕ್ಕೆ. ಇದು ತುಂಬಾ ಸುಲಭದ ಒಂದು ಕೆಲಸ. ಆಲೋಚನೆ ಮಾಡಬಹುದು, ಅದಕ್ಕೆ ಯೋಜನೆ ರೂಪಿಸಬಹುದು, ಹೋಗಿ ಬಂದ್ಬಿಡ್ಬಹುದು.
ಆದರೆ ಕೆಲವು ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಇದ್ದಾಗ ಅಥವಾ ಯಾವುದಾದ್ರೂ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳೋದಿದ್ದಾಗ ಕೆಲವು ತಿಂಗಳುಗಳು ಅದಕ್ಕೆ ಕಾಲಾವಕಾಶ ಬೇಕಾಗತ್ತೆ. ನೀವು ಯಾವುದೇ ಒಂದು ಸಮಸ್ಯೆಯಲ್ಲಿ ಆಲೋಚನೆಯಲ್ಲಿ ಸಿಲುಕಿದಾಗ ಅದರಿಂದ ಹೇಗೆ ಹೊರಗೆ ಬರಬೇಕು, ಅದಕ್ಕೆ ಎಷ್ಟು ಕಾಲಾವಧಿಯನ್ನ ಕೊಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಎಲ್ಲರಿಗೂ ಸಹ ಈ ಒಂದು ಸಮಸ್ಯೆಗಳ ಸುತ್ತ ನಾವು ಆಲೋಚನೆ ಮಾಡೋದು ಬೇಡ, ಅದರಿಂದ ಹೊರಗೆ ಬರೋಣ ಅನ್ನೋದನ್ನ ನಾನು ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.